ನಮ್ಮ ಜಿಲ್ಲಾಧಿಕಾರಿಗಳು ಒಂದು ದಿನ ಬಂದು ನಮ್ಮ ಸಮಸ್ಯೆಯನ್ನು ಇಲ್ಲಿವರೆಗೆ ಕೇಳಿಲ್ಲ.
ಈಗಾಗಲೇ ರೈತರ ಸಮಸ್ಯೆಗಳು ಬೇಕಾದಷ್ಟಿದೆ. ಒಂದು ಈಗಾಗಲೇ ಸಂಪುಟದಲ್ಲಿ ಇಡಬೇಕು ಅಂತೇಳಿ ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳಿಗೆ ಈಗಾಗಲೇ ನೋಟನ್ನು ಕೊಟ್ಟರು ಸಹ ರಾಜ್ಯ ಮಟ್ಟದ ಅಧಿಕಾರಿಗಳು ಇದಕ್ಕೆ ಅಸಡ್ಡೆಯಿಂದ ವರ್ತಿಸುವುದರ ಮುಖಾಂತರ ಇವತ್ತು ವಿಳಂಬ ಆಗ್ತಾ ಇದೆ.
ಅವರು ತುಂಬಾ ಹೋರಾಟ ಮಾಡ್ತಾ ಇದ್ದಾರೆ. ಇವತ್ತಿಗೆ ನೂರ ಇಪ್ಪತ್ತೊಂದನೇ ದಿನ.
ಇದು ಹೋಗ್ತಾ ಹೋಗ್ತಾ ರೈತರಿಗೆ ಆಗುವಂಥ ತೊಂದರೆಗಳು ನಿಧಾನಕ್ಕೆ ಅವ್ರಿಗೆ ಅರಿವಾಗಿ ಬಂತು. ಜನಪ್ರತಿನಿಧಿಗಳಿರ್ಬೋದು, ಅಧಿಕಾರಿ ವರ್ಗದವರನ್ನ ಕೇಳಿಕೊಂಡ್ರು, ನಮ್ಗೆ ಇದರಿಂದ ಅನಾನುಕೂಲಗಳಾಗ್ತಾ ಇದೆ, ಇದನ್ನು ನಿಲ್ಲಿಸಿ ಅಂತ. ಆದರೆ ಯಾವುದೇ ಅಧಿಕಾರಿಗಳ ಕಿವಿಗೆ ಈ ಮಾತುಗಳು ಹೋಗಲೇ ಇಲ್ಲ.
ಮಹನೀಯರು, ಮಹಿಳೆಯರು, ಅದ್ರ ಜೊತೆಗೆ ನಮ್ಮ ದನಕರುಗಳು ಎಲ್ಲರೂ ಬಂದು ಇಲ್ಲಿ ಈ ತಾಲೂಕು ವಿಧಾನಸೌಧ ಎದುರಿಗೆ ಉಪವಾಸವನ್ನು ಕೂತ್ಕೊಳ್ತಾರೆ. ಗೊತ್ತಿರಬೇಕಿದ್ರೆ ಇದರ ಹೋರಾಟವನ್ನ ರಾಜ್ಯ ಅಲ್ಲ ಇಡೀ ಕೇಂದ್ರಕ್ಕೆ ಹೋಗುವಂತ ಪರಿಸ್ಥಿತಿ ನಿರ್ಮಾಣ ಮಾಡದೇ ಇದ್ರೆ ಇದು ರೈತ ಸಂಘ ಅಲ್ಲ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಿದ್ದೇನೆ. ಬಂಧುಗಳೇ, ಮನೆಯೊಳಗೆ ಹೋಗ್ಕೊಂಡು ನಿಮ್ಮ ಕುಚ್ಚು ಕುಚ್ಚು ಹೋಗ್ತಾ ಎಲ್ಲ ನಿಲ್ಲಿಸಿಕೊಳ್ಳುವಂತ ತಾಕತ್ತು ಈ ರೈತ ಸಂಘಕ್ಕೆ ಇದೆ ಅಂತಕ್ಕಂಥ ಮಾತನ್ನು ಸಹ ಈ ಸಂದರ್ಭದಲ್ಲಿ ಹೇಳಿಕೆ ಇಚ್ಛೆ ಪಡ್ತಿದ್ದೇನೆ. ಬಂಧುಗಳೇ,
ಅನ್ಯಾಯ ಅನ್ಯಾಯ ನಿಮ್ಗೆಲ್ರಿಗೂ ತಿಳಿದಿದೆ. ಸುಮಾರು ನಾಲ್ಕು ತಿಂಗಳಿಂದ ಬೈಂದೂರು ತಾಲೂಕಿನಲ್ಲಿ ರೈತ ಪರ ಹೋರಾಟಗಳು ನಡೀತಾ ಇದೆ. ನಮ್ಮ ಆಗ್ರಹ ಆರಂಭದಲ್ಲಿ ಹೋಗೋದಿಲ್ಲ, ಗ್ರಾಮೀಣ ಭಾಗಗಳನ್ನ ಪಟ್ಟಣ ಪಂಚಾಯತ್ನಿಂದ ಕೈ ಬಿಡಬೇಕೆಂದು ಆಗ್ರಹಿಸಿ ನಮ್ಮ ಪ್ರತಿಭಟನೆ.
ವೀಕ್ಷಕರೇ ನಮಸ್ಕಾರ. ವೀಕ್ಷಕರೇ, ನಾವಿವತ್ತು ಉಡುಪಿ ಜಿಲ್ಲೆಯ ಬೈಂದೂರಿನಲ್ಲಿದ್ದೇವೆ. ಬೈಂದೂರು ಪಟ್ಟಣ ಪಂಚಾಯತ್ ವ್ಯಾಪ್ತಿಗೆ ಸೇರಿರುವಂಥ ಗ್ರಾಮೀಣ ಪ್ರದೇಶಗಳನ್ನು ಕೈ ಬಿಡಬೇಕು ಅಂತ ಆಗ್ರಹಿಸಿ ಇಲ್ಲಿನ ರೈತರು ಪ್ರತಿಭಟನೆ ನಡೆಸ್ತಾ ಇದ್ದಾರೆ. ಇದು ನೂರ ಇಪ್ಪತ್ತನೇ ದಿನಕ್ಕೆ ಕಾಲಿಟ್ಟಿದೆ. ಗ್ರಾಮೀಣ ಪ್ರದೇಶಗಳನ್ನು ಪಟ್ಟಣ ಪಂಚಾಯತ್ ವ್ಯಾಪ್ತಿಗೆ ಸೇರಿರುವುದರಿಂದ ಗ್ರಾಮೀಣ ಜನರ ಬದುಕು ತೀವ್ರವಾಗಿ ದುಸ್ತರಗೊಂಡಿದ್ದು, ಜನರ ನೋವಿಗೆ ನೋವಿನ ದಿನಗಳು ಎದುರಾಗುತ್ತಿದೆ ಅಂತ ಹೇಳಿ ಇಲ್ಲಿನ ರೈತರು ಆರೋಪವನ್ನು ಮಾಡ್ತಾ ಇದ್ದಾರೆ. ಈಗಾಗಲೇ ಪ್ರತಿಭಟನೆಯ ಭಾಗವಾಗಿ ಪಂಜಿನ ಮೆರವಣಿಗೆ, ಭಜನವಾತ ಮತ್ತು ಬಟ್ಟೆ ನೇ ಬಟ್ಟೆ ನೇಯುವಿಕೆ, ಕೋಣದ ಪ್ರದರ್ಶನ ಸೇರಿದಂತೆ ಹಲವಾರು ಜಾನಪದ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಈ ಪ್ರತಿಭಟನಾ ಸ್ಥಳದಲ್ಲಿ ಆಯೋಜಿಸಿ ಆಕ್ರೋಶವನ್ನು ಕೂಡ ಹೊರಹಾಕಿದ್ದಾರೆ. ಧರಣಿ ಸ್ಥಳಕ್ಕೆ ಈಗಾಗಲೇ ಜಿಲ್ಲೆಯ ಬೇರೆ ಬೇರೆ ಜಿಲ್ಲಾ ಸಂಘಟನೆಗಳು ಮತ್ತು ಪೊಲೀಸ್ ವರಿಷ್ಠಾಧಿಕಾರಿಗಳು ಕೂಡ ಆಗಮಿಸಿದ್ದಾರೆ, ಬೆಂಬಲವನ್ನು ಕೂಡ ಸೂಚಿಸಿದ್ದಾರೆ. ಆದರೂ ಕೂಡ ಗ್ರಾಮೀಣ ಪ್ರದೇಶವನ್ನು ಪಟ್ಟಣ ಪಂಚಾಯತ್ ವ್ಯಾಪ್ತಿಯಿಂದ ಹೊರಗಿಡಬೇಕು ಎಂ ಎನ್ನುವಂತಹ ರೈತರ ಹೋರಾಟ ಇನ್ನೂ ಕೂಡ ಮುಂದುವರೆದಿದೆ. ಈ ಕುರಿತು ಇಂದು ಪ್ರತಿಭಟನಾ ಸ್ಥಳದಲ್ಲಿ ರೈತರಿದ್ದಾರೆ. ಬನ್ನಿ, ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಅವರ ಬಳಿಯೇ ಕೇಳೋಣ ಬನ್ನಿ.
ನಾವು ನೂರ ಇಪ್ಪತ್ತೊಂದು ದಿನಗಳಿಂದ ನಮ್ಮ ರೈತರ ಹೋರಾಟ ಉಡುಪಿಯಿಂದ ಶುರುವಾಗಿ ಇಲ್ಲಿಯವರೆಗೆ ನೂರ ಇಪ್ಪತ್ತೊಂದು ದಿನಗಳ ನಮ್ಮ ಸುದೀರ್ಘವಾದಂಥ ಹೋರಾಟ ಮಾಡ್ಕೊಂಡು ಬಂದಿದ್ದೇವೆ. ಪಂಜಿನ ಮೆರವಣಿಗೆ ಇರ್ಬೋದು, ಗರಟೆ ಹಿಡಿದು ದೀಪ ಹಚ್ಚುವುದರ ಮುಖೇನ ರೈತರ ಮೆರವ ಹೋರಾಟ ಇರ್ಬೋದು, ರೈತ ಮಹಿಳೆಯರ ಹೋರಾಟ ಇರ್ಬೋದು, ಶಾಲಾ ಮಕ್ಕಳ ಹೋರಾಟ ಇರ್ಬೋದು, ಹೀಗೆ ಹತ್ತಾರು ಹೋರಾಟಗಳನ್ನು ಮಾಡಿದರೂ ಸಹ ನಮ್ಮ ಜಿಲ್ಲಾಧಿಕಾರಿಗಳು ಒಂದು ದಿನ ಬಂದು ನಮ್ಮ ಸಮಸ್ಯೆಯನ್ನು ಇಲ್ಲಿವರೆಗೆ ಕೇಳಿಲ್ಲ. ಹಿಂದಿನ ಜಿಲ್ಲಾಧಿಕಾರಿಗಳು ಹಳ್ಳಿಯ ಪ್ರದೇಶವನ್ನು ಕೈಬಿಡುವಂತೆ ಸರ್ಕಾರಕ್ಕೆ ವರದಿಯನ್ನು ಕೊಟ್ಟಿದ್ದರು. ಆದರೆ ಮಾನ್ಯ ಜಿಲ್ಲಾಧಿಕಾರಿಗಳು ಇಲ್ಲಿಯವರೆಗೆ ಒಂದು ದಿನವೂ ನಮ್ಮ ಸಮಸ್ಯೆಯನ್ನು ಆಲಿಸಲಿಕ್ಕೆ ಬರಲಿಲ್ಲ. ಹತ್ತಿರದ ಸೋಮೇಶ್ವರಕ್ಕೆ ಬಂದರೂ ಸಹ ಇಲ್ಲಿ ರೈತರು ಪ್ರತಿಭಟನೆ ಮಾಡ್ತಾ ಇದ್ರು, ಆ ಸ್ಥಳಕ್ಕೆ ಬಂದಿಲ್ಲ. ಆದ್ದರಿಂದ ಮಾನ್ಯ ಜಿಲ್ಲಾಧಿಕಾರಿಗಳು, ನಾನು ಒತ್ತಾಯ ಮಾಡುವುದಷ್ಟೇ, ಮಾನ್ಯ ಜಿಲ್ಲಾಧಿಕಾರಿಗಳು ಒಂದು ದಿನ ಈ ಪಟ್ಟಣ ಪಂಚಾಯತ್ನ ಗ್ರಾಮೀಣ ಪ್ರದೇಶಗಳಿಗೆ ಖುದ್ದು ಭೇಟಿ ನೀಡಬೇಕು. ಎಲ್ಲ ಅಧಿಕಾರಿಗಳ ಜೊತೆಗೆ, ಮಾಧ್ಯಮದವರ ಜೊತೆಗೆ ಸವಿಸ್ತರವಾಗಿ ಅವರು ಒಂದು ದಿನ ತಮ್ಮ ಪ್ರತಿಭಟನೆ ಯಾಕೆ ಮಾಡ್ತಾರೆ ರೈತರು ಎನ್ನುವುದರ ಉದ್ದೇಶವನ್ನು ಅರಿಯಲಿಕ್ಕಾಗಿ ಎಲ್ಲ ವಾರ್ಡುಗಳಿಗೆ ಹೋಗಿ ಪ್ರತಿ ರೈತರ ಏನು ಕಷ್ಟ ಇದೆ, ಎಷ್ಟು ಕಾಡಿದೆ, ಹಳ್ಳಿ ಹೇಗಿದೆ ಎನ್ನುವುದನ್ನು ಚಿತ್ರೀಕರಣ ಮುಖೇನ ಸಂಪೂರ್ಣ ವರದಿಯನ್ನು ಸರ್ಕಾರಕ್ಕೆ ಮುಟ್ಟಿಸುವಂಥ ಕೆಲಸ ಮಾನ್ಯ ಜಿಲ್ಲಾಧಿಕಾರಿಗಳು ಮಾಡಬೇಕಂತಾನೆ ಹೇಳ್ತೀನಿ. ಬರೀ ಎ ಸಿ ರೂಮಿನಲ್ಲಿ ಕೂತ್ಕೊಂಡು ಯಾರು ಅಧಿಕಾರಿಗಳಿಂದ ವರದಿ ತರಿಸ್ಕೊಂಡು ಯಾರು ಹೇಳಿದಾರಂಥ ವರದಿಯನ್ನು ಅಲ್ಲೇ ಇಟ್ಟು ಯಾವುದೇ ಸರ್ಕಾರಕ್ಕೆ ವರದಿಯನ್ನು ಕಳಿಸ್ತೇನ, ಯಾವುದೇ ರಾಜಕಾರಣಿಗಳ ಮಾತನ್ನು ಕೇಳಿಕೊಂಡು ತಾವು ಸತ್ಯವನ್ನು ಮುಚ್ಚಿಡುವಂಥ ಕೆಲಸ ಮಾನ್ಯ ಜಿಲ್ಲಾಧಿಕಾರಿಗಳು ಮಾಡಬಾರ್ದು.
ತಾಲೂಕು ರೈತ ಸಂಘದ ವತಿಯಿಂದ ಗ್ರಾಮೀಣ ಪ್ರದೇಶಗಳನ್ನು ಗ್ರಾಮ ಪಂಚಾಯತನ್ನು ಮಾಡಬೇಕಂತೇಳಿ ನೂರ ಇಪ್ಪತ್ತೊಂದು ದಿವಸಗಳ ಒಂದು ಹೋರಾಟ. ಈಗಾಗಲೇ ಅದರ ಮುಂಚೆ ಮತ್ತೆ ಒಂದು ಇಪ್ಪತ್ತು ಇಪ್ಪತ್ತೈದು ದಿವಸ ತವಾರಿ ತಯಾರಿ, ಹೆಚ್ಚು ಕಮ್ಮಿ ನೂರೈವತ್ತು ದಿವಸ ಈ ಗ್ರಾಮೀಣ ಪ್ರದೇಶಗಳನ್ನು ಪಂಚಾಯತ್ ಮಾಡಬೇಕಂತೇಳಿ ನಮ್ಮ ಹಳ್ಳಿ ಭಾಗದ ರೈತರು ನಿರಂತರವಾಗಿರ್ತಕ್ಕಂಥ ಹೋರಾಟಗಳನ್ನು ಮಾಡ್ಕೊಂಡು ಬಂದಿದ್ದಾರೆ. ಈಗಾಗಲೇ ರೈತರ ಸಮಸ್ಯೆಗಳು ಬೇಕಾದಷ್ಟಿದೆ. ಇವತ್ತು ನಮ್ಮ ರೈತರಿಗೆ ನೈಂಟಿ ಫೋರ್ ಸಿ ಅಕ್ರಮ ಸಕ್ರಮ, ಮನೆಗಳದು, ಬೇರೆ ಬೇರೆ ಸಮ ಗ್ರಾಮೀಣ ಕ್ರಮ ಕ್ರಮಾಂಕ, ಗ್ರಾಮೀಣ ಉದ್ಯೋಗ ಖಾತ್ರಿ, ಹೀಗೆ ಬೇರೆ ಬೇರೆ ಕಾರ್ಯಕ್ರಮಗಳಿಂದ ಪಟ್ಟಣ ಪಂಚಾಯತ್ ವ್ಯಾಪ್ತಿಯ ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ರೈತರಿಗೆ ಇವತ್ತು ಅನ್ಯಾಯ ಆಗ್ತಾ ಇದೆ.
ಗ್ರಾಮೀಣ ಉದ್ಯೋಗ ಗ್ರಾಮೀಣ ಉದ್ಯೋಗ ಖಾತ್ರಿ.
ಹಿಂದೆ ಪಟ್ಟಣ ಪಂಚಾಯತ್ ಮಾಡುವಾಗ ನಮಗೆಲ್ಲ ಒಂದು ಖುಷಿ ಇತ್ತು, ಏನೋ ದೊಡ್ಡ ಒಳ್ಳೇದಾಗತ್ತೆ, ಊರು ಉದ್ಧಾರ ಆಗುತ್ತೆ ಅನ್ನತಕ್ಕಂಥ ಒಂದು ಖುಷಿ ಇತ್ತು. ಆದರೆ ನಂತರ ದಿವಸಗಳಲ್ಲಿ ಆಸೆ ಹುಸಿಯಾಯಿತು. ಪಟ್ಟಣ ಪಂಚಾಯತ್ ಅಂತಕ್ಕಂಥದ್ದು ಒಂದು ಕಬ್ಬಿಣದ ಕಡಲೆ. ಇದನ್ನು ಗ್ರಾಮೀಣ ಪ್ರದೇಶದ ರೈತರೆಲ್ಲರೂ ಒಟ್ಟಾಗಿ ನಾವು ಇದನ್ನು ಈ ಒಂದು ಪಟ್ಟಣ ಪಂಚಾಯತನ್ನು ತೊಲಗಿಸಿ ಗ್ರಾಮೀಣ ಪ್ರದೇಶದ ಜನರಿಗೆ ಒಂದು ನ್ಯಾಯವನ್ನು ಕೊಡಬೇಕು ಅಂತ ಹೇಳಿ ದೊಡ್ಡ ರೀತಿಯಾಗಿರ್ತಕ್ಕಂಥ ಒಂದು ಹೋರಾಟಕ್ಕೆ ಇವತ್ತು ಕೈ ಹಾಕಿದ್ದೇವೆ. ಈಗಾಗಲೇ ನಮ್ಮ ಸರ್ಕಾರ ನಮ್ಮ ಹೋರಾಟಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮ ಚುನಾವಣಾ ಆಯೋಗದ ಮುಖಾಂತರ ಡಿ ಸಿಯ ವರದಿಯ ಮೇರೆಗೆ ಇವತ್ತು ಚುನಾವಣೆ ಮುಂದಕ್ಕೆ ಹೋಗಿದೆ. ಇವತ್ತು ಈಗಾಗಲೇ ನಮ್ಮ ಸರ್ಕಾರದ ಸಚಿವರಾಗಿರ್ತಕ್ಕಂಥ ರಹೀಂ ಖಾನ್ ಅವರು ಒಂದು ಈಗಾಗಲೇ ಸಂಪುಟದಲ್ಲಿ ಇಡಬೇಕು ಅಂತೇಳಿ ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳಿಗೆ ಈಗಾಗಲೇ ನೋಟನ್ನು ಕೊಟ್ಟರು ಸಹ ರಾಜ್ಯ ಮಟ್ಟದ ಅಧಿಕಾರಿಗಳು ಇದಕ್ಕೆ ಅಸಡ್ಡೆಯಿಂದ ವರ್ತಿಸುವುದರ ಮುಖಾಂತರ ಇವತ್ತು ವಿಳಂಬ ಆಗ್ತಾ ಇದೆ. ಈ ವಿಳಂಬ ರೀತಿಯನ್ನು ನಾವು ಖಂಡನೆ ಮಾಡ್ತೇವೆ.
ನಾವು ಇಲ್ಲಿ ರೈತ ಸರ ಪರ ಸಂಘಕ್ಕೆ ಹೋರಾಟಕ್ಕೆ ನಾವು ಎಲ್ಲ ಬೆಂಬಲ ಕೊಡಲಿಕ್ಕೆ ಬಂದಿದ್ದೇವೆ. ಮತ್ತು ನಮ್ಮ ಕೆ ಆರ್ ಎಸ್ ಪಕ್ಷದವರು ಸಪೋರ್ಟ್ ಬೇಕಂತ ಹೇಳಿ ಅವ್ರು ಕೇಳ್ಕೊಂಡಿದ್ರು. ಹಾಗಾಗಿ ನಾವು ಇಲ್ಲಿಯ ಎಲ್ಲರೂ ಸೇರಿಕೊಂಡು ನಾವು ತಾಲೂಕಿನವರು, ರಾಜ್ಯದಿಂದ, ಜಿಲ್ಲೆಯಿಂದ ಕೆ ಆರ್ ಎಸ್ ಪಕ್ಷದವರೆಲ್ಲ ಬಂದು ಅವರಿಗೆ ಬೆಂಬಲ ಕೊಡ್ತಾ ಇದ್ದೇವೆ. ಮತ್ತು ಮುಂದಿನ ದಿನಗಳಲ್ಲೂ ಕೂಡ ನಾವು ಅವರ ಹೋರಾಟಕ್ಕೆ ನಾವು ನ್ಯಾಯ ಸಿಗದೇ ಇದ್ದ ಪಕ್ಷದಲ್ಲಿ ನಾವು ಮುಂದಿನ ದಿನಗಳಲ್ಲಿ ಅವರಿಗೆ ನ್ಯಾ ಹೋರಾಟಕ್ಕೆ ನಾವು ಬೆಂಬ ಸಮಸ್ಯೆ ಇದು ಪ ಪಟ್ಟಣ ಪಂಚಾಯತಿ ಆದದ್ದನ್ನು ಗ್ರಾಮ ಪಂಚಾಯತಿ ಆಗಬೇಕಂತ ಹೇಳಿ ಅವರು ತುಂಬ ಹೋರಾಟ ಮಾಡ್ತಾ ಇದ್ದಾರೆ. ಇವತ್ತಿಗೆ ನೂರ ಇಪ್ಪತ್ತೊಂದನೇ ದಿನ ಆದರೂ ಅವರಿಗೆ ಇಷ್ಟರವರೆಗೂ ಏನು ನ್ಯಾಯ ಸಿಗ್ತಾ ಇಲ್ಲ. ಮುಂದಿನ ದಿನಗಳಲ್ಲಿ ಕೂಡ ನಾವು ಇದನ್ನು ಗ್ರಾಮ ಪಂಚಾಯತಿ ಆಗಲೇಬೇಕು ಅಂತ ನಮ್ಮೆಲ್ಲರ ಹೋರಾಟ ಮತ್ತು ಇದು ನಾವು ಕೇಳ್ಕೊಳ್ತಾ ಇದ್ದೇವೆ ಗ್ರಾಮ ಪಂಚಾಯತಿಯನ್ನಾಗಿ ಮಾಡಿ ಅಂತ. ಕಾರಣ ಇಲ್ಲಿ ಬಡವರಿಗೆಲ್ಲ ತುಂಬ ಕಷ್ಟ ಆಗ್ತಾ ಉಂಟು. ಪಟ್ಟಣ ಪಂಚಾಯತಿ ಆಗಿದ್ರೆ ನಮಗೆ ಬಹಳ ಕಷ್ಟ. ಈಗ ಗ್ರಾಮ ಪಂಚಾಯತಿಯಾಗಿ ಮಾರ್ಪಡಲೇಬೇಕಂತ ನಾವು ಕೇಳ್ಕೊಳ್ತಾ ಇದ್ದೇವೆ.
ರೈತ ಹೋರಾಟ ಪ್ರತಿಭಟನೆ ಅಂದರೆ ಉದ್ದೇಶ ಏನಂತಂದ್ರೆ ಇಲ್ಲಿ ಗ್ರಾಮ ಪಂಚಾಯತ್ಗಳನ್ನು ಪಟ್ಟಣ ಪಂಚಾಯತ್ ಅಂತ ವಿಭಜನೆ ಮಾಡಿಕೊಂಡ್ರು. ಆದರೆ ಮಾಡುವಾಗ ಸರಿಯಾದ ಕ್ರಮವನ್ನು ಉಪಯೋಗಿಸ್ಕೊಳ್ಳದೇನೆ ಈ ಒಂದು ವ್ಯವಸ್ಥೆಯನ್ನು ನಿರ್ಣಯವನ್ನು ಘೋಷಣೆ ಮಾಡ್ಕೊಂಡು ಬಿಟ್ಟಿದ್ರು. ಈ ಘೋಷಣೆಗಳು ಪ್ರಥಮವಾಗಿ ಜನಸಾಮಾನ್ಯರಂದರೆ ರೈತಾಪಿ ವರ್ಗದವರಿಗೆ ಗೊತ್ತಾಗಿಲ್ಲ. ಅಂದರೆ ಜನಪ್ರತಿನಿಧಿಗಳು ಮತ್ತು ಪಟ್ಟಣ ಸಮೀಪ ಇರುವ ಜನಗಳ ಅವರ ಒಂದು ಯಾವುದೋ ಒಂದು ತೀರ್ಮಾನಕ್ಕೆ ಬದ್ಧರಾಗಿ ಮಾಡಿಕೊಂಡಿದ್ರು. ಇದು ಹೋಗ್ತಾ ಹೋಗ್ತಾ ರೈತರಿಗೆ ಆಗುವಂಥ ತೊಂದರೆಗಳು ನಿಧಾನಕ್ಕೆ ಅವ್ರಿಗೆ ಅರಿವಾಗಿ ಬಂತು. ಹಾಗಾಗಿ ಅವರು ಇದು ಬೇಡ ಅನ್ನುವ ಮಟ್ಟಕ್ಕೆ ಒಂದು ತೀರ್ಮಾನವನ್ನು ಕೈಗೊಂಡ್ರು. ಅದರ ಪರವಾಗಿ ಅವರು ಜನಪ್ರತಿನಿಧಿಗಳಿರ್ಬೋದು, ಅಧಿಕಾರಿ ವರ್ಗದವರನ್ನ ಕೇಳಿಕೊಂಡ್ರು, ನಮ್ಗೆ ಇದರಿಂದ ಅನಾನುಕೂಲಗಳಾಗ್ತಾ ಇದೆ, ಇದನ್ನು ನಿಲ್ಲಿಸಿ ಅಂತ. ಆದರೆ ಯಾವುದೇ ಅಧಿಕಾರಿಗಳ ಕಿವಿಗೆ ಈ ಮಾತುಗಳು ಹೋಗಲೇ ಇಲ್ಲ. ಅವರು ಇದನ್ನು ಕಿವಿ ಮೇಲೆ ಹಾಕಿಕೊಳ್ಳದೆ ನೆಗ್ಲೆಕ್ಟ್ ಮಾಡಿ ಹೋದ್ರು. ಆಗ ಈ ರೈತರು ನಾವೊಂದು ಹೋರಾಟಕ್ಕೆ ಇಳಿಬೇಕನ್ನುವಂಥ ಒಂದು ವ್ಯವಸ್ಥೆಯನ್ನು ಕೈಗೊಂಡ್ರು. ಕಾರಣ ಏನಂದರೆ ಅವರು ಮತ್ತು ಅವ್ರ ಮಕ್ಕಳಿಗೂ ಮತ್ತು ಅವರ ಇತರ ಮೂಲಭೂತ ವ್ಯವಸ್ಥೆಗಳಿಗೆ ತೊಂದರೆ ಆಗೋದರಿಂದ ಅವರು ಹೋರಾಟಕ್ಕೆ ಬಂದರು. ಆದರೆ ಅವರಿಗೆ ಇಷ್ಟು ದಿನಗಳವರೆಗೆ ಒಂದು ಹೋರಾಟ ಮಾಡಬೇಕನ್ನೋ ಉದ್ದೇಶ ಇರಲಿಲ್ಲ. ನಮ್ಮ ಕಷ್ಟವನ್ನು ಅವರು ಅರ್ಥಕೊಳ್ತಾರೆ, ನಮಗೆ ನ್ಯಾಯ ಕೊಡ್ತಾರೆ ಅನ್ನೋ ಒಂದು ಉದ್ದೇಶದಿಂದ ದೀಪಕ್ ಕುಮಾರ್ ಶೆಟ್ಟರ ನೇತೃತ್ವದಲ್ಲಿ ಕಿಸಾನ್ ಘಟಕದ ಅಧ್ಯಕ್ಷರಾದ ವೀರಭದ್ರ ಗಾಣಿಗರು, ಪತ್ರಕರ್ತರಾದ ಅರುಣ್ ಕುಮಾರ್ ಶಿರೂರು ಇವರೆಲ್ಲರ ನೇತೃತ್ವದಲ್ಲಿ ರೈತಾಪಿ ಮುಖಂಡರು, ಎಲ್ಲ ಭಾಗದ ರೈತಾಪಿ ಮುಖಂಡರು ಎಲ್ಲ ಸೇರಿ ಒಂದು ಹೋರಾಟವನ್ನು ಕೈಗೊಂಡ್ರು.
ನಮ್ಮ ಮಕ್ಕಳು, ಶಾಲಾ ಮಕ್ಕಳು ತಾಲೂಕು ಕಚೇರಿ ಒಳಗಡೆ ಪ್ರತಿಭಟನೆ ಮಾಡ್ತಾರೆ. ಮಹಿಳೆಯರು ಬಂದು ಉಪವಾಸ ಸತ್ಯಾಗ್ರಹ ಕೂರ್ತಾರೆ. ನಮ್ಮ ದನಕರುಗಳನ್ನೆಲ್ಲ ತಂದು ಕ ತಾಲೂಕು ಕಚೇರಿಯ ಎದುರುಗಡೆ ಕಟ್ತೀವಿ, ಅದನ್ನು ಸಹ ಉಪವಾಸ ಇಡ್ತೀವಿ. ಇದಕ್ಕೆಲ್ಲದಕ್ಕೂ ಜಿಲ್ಲಾಡಳಿತ ಹೊಣೆಯಾಗ್ತದೆ.
ನಾವು ಅಹೋರಾತ್ರಿ ಬಂದಿಲ್ಲ ಉಪವಾಸ ಸತ್ಯಾಗ್ರಹವನ್ನು ಕೂತ್ಕೊಳ್ತೇವೆ. ಆದಷ್ಟು ಬೇಗ ಸರ್ಕಾರ ನಮಗೆ ನ್ಯಾಯವನ್ನು ಕೊಡ್ತಾ ಇದ್ರೆ ಮುಂದೆ ಆಗ್ತಕ್ಕಂಥ ಅನಾಹುತಗಳಿಗೆ ಜಿಲ್ಲಾಡಳಿತ ಮತ್ತು ಸರ್ಕಾರ ಕಾರಣ ಆಗ್ತಾ ಇರ್ತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.
ಇವರ ಹೋರಾಟದ ವೈಖರಿ ದೊಡ್ಡ ಮಟ್ಟದಲ್ಲಿ ಆದ ಕಾರಣ ಅವ್ರಿಗೆ ಒಂದು ನ್ಯಾಯ ಏನಂತಂದು ಹೇಳಿದ್ರೆ ಪಟ್ಟಣ ಪಂಚಾಯತ್ ಚುನಾವಣೆಯನ್ನ ಮುಂದೂಡಿದ್ದಾರೆ ವಿನಃ ಇನ್ನು ಯಾವುದೇ ಒಂದು ನಿರ್ಧಾರ, ಗಟ್ಟಿ ನಿರ್ಧಾರವನ್ನ ತಿಳಿಸಿಲ್ಲ.
ಸರ್, ಈಗಾಗಲೇ ಬೈಂದೂರು ಪಟ್ಟಣ ಪಂಚಾಯತ್ ವ್ಯಾಪ್ತಿಯಲ್ಲಿ ಈಗಾಗಲೇ ನಾಲ್ಕು ಗ್ರಾಮಗಳು, ಮೂರು ಗ್ರಾಮ ಪಂಚಾಯತ್ಗಳನ್ನು ಒಟ್ಟುಗೂಡಿಸಿ ವಿಲೀನತೆಗೊಳಿಸಿ ಹದಿನಾಲ್ಕು ಎಂಟು ಎರಡು ಸಾವಿರದ ಇಪ್ಪತ್ತರಲ್ಲಿ ನೂತನ ಪಟ್ಟಣ ಪಂಚಾಯತಾಗಿ ಹೊಸದಾಗಿ ಮೇಲ್ದರ್ಜೆಗೇರಿಸಲ್ಪಟ್ಟ ಪಟ್ಟಣ ಪಂಚಾಯತ್ ಆಗಿರ್ತದೆ. ಈಗಿರುವಲ್ಲಿ ಈ ಹಿಂದೆ ಬೈಂದೂರು ಪಟ್ಟಣ ಪಂಚಾಯತ್ ಇರುವಾಗ ಟೋಟಲ್ ನೂರ ನಾಲ್ಕು ಚದರ ಸ್ಕ್ವೇರ್ ಕಿಲೋಮೀಟರ್ಗಳು ಪ್ರದೇಶಗಳನ್ನು ಒಳಗೊಂಡಿತ್ತು. ಅದರಲ್ಲಿ ಐವತ್ತು ಪರ್ಸೆಂಟ್ರಿಂದ ಎಪ್ಪತ್ತು ಪರ್ಸೆಂಟು ನಮ್ಮ ಫಾರೆಸ್ಟ್ ಅರಣ್ಯ ಪ್ರದೇಶಗಳು ಮೀಸಲು ಆಗಿದ್ವು. ಸೊ ಅದನ್ನೆಲ್ಲ ಕಡಿತಗೊಳಿಸಿ ಐವತ್ನಾಲ್ಕು ಸ್ಕ್ವೇರ್ ಕಿ ಸ್ಕ್ವೇರ್ ಕಿಲೋಮೀಟರ್ಗಳಿಗೆ ಪಟ್ಟಣ ಪಂಚಾಯತ್ ನಿಗದಿಯಾಗಿ ಈಗಾಗಲೇ ಕಾರ್ಯಾಚರಿಸ್ತಾ ಇದೆ. ಅದರ ಜೊತೆಗೆ ಈಗಾಗಲೇ ಹಲವಾರು ಬೇಡಿಕೆಗಳ ಮಧ್ಯದಲ್ಲಿ ನಾವು ಈಗಾಗಲೇ ಸರ್ಕಾರಕ್ಕೆ ಹದಿನೈದು ಇಪ್ಪತ್ತು ವಾರ್ಡ್ಗಳನ್ನು ಡಿಲಿಮಿಟ್ ಮಾಡಿ ಹದಿನೈದು ವಾರ್ಡ್ಗಳನ್ನು ಮಾಡಬೇಕು. ಅನಿರ್ದಿಷ್ಟಾವಧಿ ಮುಷ್ಕರಗಳು, ರೈತರ ಪ್ರತಿಭಟನೆಗಳ ಹಿನ್ನೆಲೆಯಲ್ಲಿ ನೀವು ನಾವೀಗಾಗಲೇ ಅವರೆಲ್ಲ ಮಾನವೀಯತೆಯ ಗುಣಗಳನ್ನು ಮತ್ತು ಅವ್ರು ಕೇಳ್ತಾ ಇರುವಂಥ ಎಲ್ಲ ಬೇಡಿಕೆಗಳನ್ನು ಸಮರ್ಪಕವಾಗಿ ಪರಿಶೀಲಿಸಿ ಸರ್ಕಾರಕ್ಕೆ ಈಗಾಗಲೇ ವರದಿಯನ್ನು ಕಳಿಸ್ಕೊಟ್ಟಿದ್ದೇವೆ. ಹದಿನೈದು ವಾರ್ಡ್ಗಳನ್ನು ಮಾಡುವಾಗ ಮತ್ತು ಉಳಿದಿರುವಂಥ ಐದು ಗ್ರಾಮೀಣ ಭಾಗಗಳನ್ನು ಕೈ ಬಿಡಲಿಕ್ಕೆ ಈಗಾಗಲೇ ಸರ್ಕಾರಕ್ಕೆ ಪ್ರಸ್ತಾವನೆಯನ್ನು ಕಳಿಸಿದ್ದೇವೆ. ಪ್ರಸ್ತಾವನೆ ಕಳಿಸಿ ಆದಮೇಲೆ ಸರ್ಕಾರದಿಂದ ಕೆಲವು ನಿರ್ದೇಶನಗಳನ್ನು ಮತ್ತು ಕೆಲವು ಪಾಯಿಂಟ್ಸ್ಗಳನ್ನು ಕ್ಲಾರಿಫೈ ಮಾಡಲಿಕ್ಕೆ ನಮ್ಮಲ್ಲಿ ಕಳಿಸ್ಕೊಟ್ಟಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂಗೆ ಈಗಾಗಲೇ ಅದಕ್ಕೆ ಅನುಪಾಲನಾ ವರದಿಗಳನ್ನು ಸಮೇತ ನಾವು ಸರ್ಕಾರಕ್ಕೆ ಕಳಿಸಿದ್ದೇವೆ. ಪ್ರಮುಖವಾಗಿ ಆ ಗ್ರಾಮೀಣ ಪ್ರದೇಶಗಳಲ್ಲಿ ನಗರ ಪ್ರದೇಶಗಳಿದ್ದಾವ ಅಥವಾ ವಸತಿ ಬಡಾವಣೆಗಳಿದ್ದಾವ ಮತ್ತು ಏನಾದ್ರು ನಷ್ಟಗಳಾಗ್ತಾ ಇದೆಯಾ ಅನ್ನೋದ್ರ ಬಗ್ಗೆ ಕೇಳಿದ್ದಾರೆ. ಆ ರೀತಿ ಯಾವುದೂ ನಷ್ಟಗಳು ಆಗ್ತಾ ಇಲ್ಲ, ರೈತರಿಗೆ ಅದರಿಂದ ಅನುಕೂಲ ಆಗ್ತದೆ ಅನ್ನುವಂಥ ರೀತಿಯಲ್ಲಿ ನಾವೀಗಾಗಲೇ ಸರ್ಕಾರಕ್ಕೆ ವರದಿಯನ್ನು ಕಳಿಸಿದ್ದೇವೆ. ಇನ್ನು ಸರ್ಕಾರದ ಮಟ್ಟದಲ್ಲಿ ಈಗಾಗಲೇ ಮಾನ್ಯ ಜಿಲ್ಲಾಧಿಕಾರಿಗಳು ತಮ್ಮ ಪ್ರಯತ್ನವನ್ನು ಮುಂದುವರಿಸಿದ್ದಾರೆ. ಈಗಾಗಲೇ ನಮ್ಮಿಂದ ಸಂಪೂರ್ಣವಾದ ಆಡಳಿತ ಅಧಿಕ ಅಧಿಕಾರಿಗಳಿಂದ ಸಂಪೂರ್ಣವಾದ ವರದಿಯನ್ನು ಸರ್ಕಾರಕ್ಕೆ ಕೊಟ್ಟಿದ್ದೇವೆ. ಸರ್ಕಾರದ ಮಟ್ಟದಲ್ಲಿ ತೀರ್ಮಾನ ಆಗ್ತದೆ ಅನ್ನುವಂಥ ಆಶೆಯನ್ನು ಈ ಸಂದರ್ಭದಲ್ಲಿ ನಾವು ವ್ಯಕ್ತಪಡಿಸ್ತೇವೆ. ಹಾಗೇನಾದರೂ ಆ ತೀರ್ಮಾನ ಆದಲ್ಲಿ ಕೂಡಲೇ ನಾವು ಅದನ್ನು ಕಾರ್ಯಗತಗೊಳಿಸಿ ಪಟ್ಟಣ ಪಂಚಾಯತಿಗೆ ಎಲೆಕ್ಷನ್ ಮಾಡುವಂಥ ಪ್ರಕ್ರಿಯೆಯನ್ನು ಮುಂದುವರಿಸಲಿಕ್ಕೆ ಅನುಕೂಲ ಆಗ್ತದೆ ಅಂತೇಳಿ ಹೇಳಲಿಕ್ಕೆ ಬಯಸ್ತೇನೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.